ಇವಾಗ ನಾನು ಮಂತ್ರಿ, ಮುಂದೆ ಮಂತ್ರಿ ಆಗ್ಬೇಕಾ ಬೇಡ ಅಂತ ಹೇಳೋದು ಹೈಕಮಾಂಡು. ನಾಗೇಂದ್ರ ಮಾಜಿ ಮಂತ್ರಿ, ಮುಂದಕ್ಕೆ ಅವ್ರು ಮಂತ್ರಿ ಆಗ್ಬೇಕಾ ಅಂತ ಹೇಳೋದು ಬೇಡ ಅಂತ ಹೇಳೋದು ಹೈಕಮಾಂಡು. ಆ ಥರ ಅದು ಬೇರೆ ವಿಚಾರ.
ಅಲ್ಲ ಸರ್, ಸಿದ್ದರಾಮಯ್ಯ ಆಪ್ತರು ಸರ್, ತಾವು ಸಿದ್ದರಾಮಯ್ಯ ಸರ್ ಸರ್ ಸಿದ್ದರಾಮಯ್ಯ ಆಪ್ತರು ಸರ್,
ಅದನ್ನೆಲ್ಲ ಅದನ್ನೆಲ್ಲ ಹೈಕಮಾಂಡ್ ತೀರ್ಮಾನ.
ಸಿದ್ದರಾಮಯ್ಯ ಸರ್
ತಾವು ಸಿದ್ದರಾಮಯ್ಯ ಆಪ್ತರು ತಾವು. ಹಿಂಗಾಗಿ ಸಿದ್ದರಾಮಯ್ಯ ಮೇಲೆ ಬಂದಿರತಕ್ಕಂತ ಅಂದ್ರೆ ಬದಲಾಗ್ತಾರೆ ಅಂತ ಚರ್ಚೆ ಆಗ್ತದಲ್ಲ, ನೀವು ಅವ್ರ ಆಪ್ತರಾಗಿ ಹೇಳ್ತಿದಾರಲ್ಲ, ಅವ್ರು ಕಂಟಿನ್ಯೂ ಆಗಿ ಇರ್ಬೇಕಾ ಬೇಡ ಇದು?
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತದ್ರಿ, ನಾನು ಹೇಳಕ್ಕಾಗ್ತದಾ?
ಅಲ್ಲ, ನೀವು ಆಪ್ತರಾಗಿ ಅವ್ರು
ನಾವೆಲ್ಲರೂ ಆಪ್ತ್ರೆ.
ಹಾಂ.
ಭರತ್ನು ನನ್ಗಿಂತ ಆಪ್ತ, ನಮ್ ಗಣೇಶ ಇದ್ದಿದ್ದು ಆಪ್ತ, ಅತ್ಯಾಪ್ತ ಇಲ್ಲವನೇ ನಮ್ಮ ನಮ್ಮ ಮಾಂಸ ಗಣೇಶ ನಾಗೇಂದ್ರ.
ಸರ್ ಈಗ
ಆದ್ರಿಂದ ಎಲ್ಲಾರು ನಾವೆಲ್ಲ ಆಪ್ತ್ರೇನೆ. ಏನಾಗ್ಬೇಕು ಏನಾಗ್ಬಾರ್ದು ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧವಾಗಿರ್ತೀರ
ಎಲ್ಲರೂ ಕೂಡ ಹೈಕ ಹೈಕಮಾಂಡ್ಗೆ ಬದ್ಧವಾಗಿರ್ತಾರೆ ಸರ್.
ಸರ್
ಅಷ್ಟೇ.
ಸರ್ ಇತ್ತೀ ಸರ್ ಸರ್ ಇತ್ತೀಚಿನ ಬೆಳವಣಿಗೆಯಿಂದಲೇ ನಾಳೆ ಮಂಗಳೂರಲ್ಲಿ ಸಿದ್ದರಾಮಯ್ಯನವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರಂತೆ.
ನನ್ಗೆ ಗೊತ್ತಿಲ್ಲ, ನೀವ್ ಹೇಳ್ತಾ ಇರೋದು ಈಗ
ಬರ್ತಾ ಇದ್ದಾರೆ.
ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರಂತೆ ಸರ್.
ನನ್ಗೆ ಗೊತ್ತೇ ಇಲ್ಲಪ್ಪ. ನನ್ ನನ್ನ ಐಶ್ವರ್ಯ ಇರ್ಬೇಕು.
ಇಲ್ಲ, ಫೈನಲ್ ಆಗಿದೆ ಸರ್, ಬರ್ತಾ ಇದ್ದಾರೆ
ಬರ್ತಾ ಇದ್ದಾರೆ ಶಕ್ತಿ ಪ್ರದರ್ಶನಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿ.
ಏನ್ ಮಂಗಳೂರಿಗೆ ಏನ್ ತಪ್ಪೇನಿದೆ ಹೋಗೋದು? ನಾನು ಹೋಗಿದ್ದೆ ರಾಜ್ಯದ ಮುಖ್ಯಮಂತ್ರಿ ರೀ, ಎಲ್ಲಾ ಜಿಲ್ಲೆಗೆ ಹೋಗೋದು is quite natural.
ಸರ್. ಈಗ ಸರ್ ಈಗ ಇದು Sir ಇದುವರೆಗೂ.
ಅದ್ರಲ್ಲಿ ವಿಶೇಷತೆ ಏನಿದೆ?